ಪ್ರತಿ ವರ್ಷ ನಾವೇನು ಗುಂಡಪ್ಪ ಜಯಂತಿಯನ್ನು ಆಚರಣೆ ಮಾಡಿಲ್ಲ. ನಾನು ಆ ಶಾಲೆಗೆ ಹೆಡ್ ಮಾಸ್ಟರ್ ಆಗಿ ಬಂದ ಮೇಲೆ ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಹೆಡ್ ಮಾಸ್ಟರ್ ಆಗಿ ಬರ್ತೇನೆ. ಹೆಡ್ ಮಾಸ್ಟರ್ ಆಗಿ ಬಂದ ನಂತರ ನಮ್ಮ ಶಂಕರ್ ಕೇಸರಿ ಅವರ ಒಂದು ಸಹಕಾರದಿಂದ ನಾವು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತು ಸರಳವಾಗಿ ಆಚರಣೆ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ನಮ್ಮ ಮಾನ್ಯ ಶಿಕ್ಷಣ ಸಚಿವರು ಶಾಲೆಗೆ ಭೇಟಿ ಕೊಟ್ಟಾಗ ಶಾಲೆಗೆ ಭೇಟಿ ಕೊಟ್ಟು ಶಿಥಿಲವಾಗಿರ್ತಕ್ಕಂಥ ಎರಡೂ ಕಟ್ಟಡಗಳನ್ನ ಸರ್ಕಾರದ ಹಂತದಲ್ಲಿ ಮರ್ಜಿ ಮಾಡ್ತಾರೆ. ಮಾನ್ಯ ಶಿಕ್ಷಣ ಸಚಿವರು ಸರ್ಕಾರದ ಹಂತದಲ್ಲಿ ಸರ್ಕಾರದಲ್ಲಿ ನಡಾವಳಿ ಮಾಡಿ ಎರಡೂ ಶಾಲೆಗಳನ್ನ ಶಿಕ್ಷಣ ಸಚಿವರು ಮರ್ಜ್ ಮಾಡಿ ಹೋಗ್ತಾರೆ. ಆ ಮರ್ಜ್ ಮಾಡಿ ಹೋದ ನಂತರ ನಾವು ಇದನ್ನ ಸರ್ಕಾರದ ಹಂತದಲ್ಲಿ ಒಂದು ನಡಾವಳಿಯನ್ನು ಮಾಡ್ತಾರೆ. ಮಾನ್ಯ ಸಿ ಟಿ ರವಿರವರು ಶಾಲೆಗೆ ಭೇಟಿ ಕೊಟ್ಟಿದ್ರು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ. ಭೇಟಿ ಕೊಟ್ಟು ಅವರು ಇನ್ನು ಮುಂದೆ ಕಡ್ಡಾಯವಾಗಿ ಜಿಲ್ಲಾ ಮಟ್ಟದಲ್ಲಿ ಗುಂಡಪ್ಪರ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತೇಳಿ ಒಂದು ನಡಾವಳಿಯನ್ನು ಮಾಡ್ತಾರೆ. ಅದರಿಂದ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಹಳೆ ಕಟ್ಟಡವನ್ನ ನವೀಕರಣ ಮಾಡಿದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ನಾವು ಇಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಹಿಂದಿನ ಜಿಲ್ಲಾಧಿಕಾರಿಗಳು ಅದನ್ನ ಆದೇಶ ಮಾಡಿದ್ರು. ಅದರಂತೆ ನಾವು ಹೋದ ವರ್ಷ ನಾವು ಏನು ಒಂಬತ್ತುವರೆಗೆ ಪಲ್ಲಕ್ಕಿ ಉದ್ಘಾಟನೆ ಆಯಿತು. ಆ ಪಲ್ಲಕ್ಕಿ ಆ ಮಕ್ಕಳ ಮೆರವಣಿಗೆಯೊಂದಿಗೆ ಅಂಬೇಡ್ಕರ್ ಸ್ಟ್ಯಾಚು ಗಾರ್ಲ್ಯಾಂಡ್ ಮಾಡಿಕೊಂಡು ನಾವು ಶಾಲೆಗೆ ಬರ್ತಿದ್ವಿ. ಆನಂತರ ವೇದಿಕೆ ಕಾರ್ಯಕ್ರಮ ಇರ್ತಿತ್ತು, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಿತ್ತು. ಈ ಸಾರಿ ತಮ್ಗೆಲ್ಲರೂ ಗೊತ್ತಿದ್ದಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಡ್ಡಾಯವಾಗಿ ಕಟ್ಟಪ್ಪಣೆ ಮಾಡಿದ್ದಾರೆ. ಆ, ಒಂದರಿಂದ ಐದನೇ ತರಗತಿ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಮೆರವಣಿಗೆಯನ್ನ ಕರ್ಕೊಂಡು ಹೋಗ್ಬೇಡಿ ಅಂತ. ಆಮೇಲೆ ತಮಗೂ ಗೊತ್ತಿದೆ, ಈ ಸಾರಿ ಪಲ್ಲಕ್ಕಿಯನ್ನ ನಗರಸಭೆಯಿಂದ ಮಾಡಿಸಿ, ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದೆ. ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ನಗರಸಭೆಯಿಂದನೇ ಈ ಸಾರಿ ಪಲ್ಲಕ್ಕಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇದೆ. ಆಮೇಲೆ ಕಟ್ಟಡಕ್ಕೆ ಏನು ದೀಪಾಲಂಕಾರ ಮಾಡ್ತಕ್ಕಂಥದ್ದು, ಆ ಬೀದಿಗೆ ದೀಪಾಲಂಕಾರ ಮಾಡ್ತಕ್ಕಂಥದ್ದು. ಆಮೇಲೆ ತಮಗೆ ಗೊತ್ತಿದ್ದಂಗೆ ಆ ಮೂರು ಸೆಷನ್ ಮಾಡಿ ಅಂತ ಅವತ್ತು ಸಾಹೇಬರು ಹೇಳಿದ್ರು. ಬೆಳಗ್ಗೆ ಒಂದು ವೇದಿಕೆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಆದ್ಮೇಲೆ ಸೆಮಿನಾರು, ಸೆಮಿನಾರ್ ಆದ್ಮೇಲೆ ಕಲ್ಚರಲ್ ಪ್ರೋಗ್ರಾಮ್ ಮಾಡಿ ಅಂತ ಹೇಳಿರ್ತಕ್ಕಂಥದ್ದು. ಅದರಂತೆ ಈಗಾಗಲೇ ನಾವು ಕಲ್ಚರಲ್ ಪ್ರೋಗ್ರಾಮ್ ಅನ್ನ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ವಿ. ಇನ್ನು ಉಳಿದಿರ್ತಕ್ಕಂಥ ಎಲ್ಲಾ ಸಿದ್ಧತೆಗಳನ್ನ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕ ಮೇಡಮ್ ಅವರು ಹೇಳ್ತಾರೆ.
ಅವರು ಶಾಲೆಗೆ ಕೊಟ್ಬಿಟ್ಟಿರೋದು, ಅವ್ರ ಮನೆಯನ್ನ ಶಾಲೆಗೆ ಬರೆದು ಕೊಟ್ಟಿರುವಂತ ವಿಷಯವನ್ನ ನಾವು ನೆನೆಸ್ಕೊಳ್ಳಬೇಕು. ಅಂತ ಒಂದು ತಾಲೂಕಲ್ಲಿ ಗಡಿ ಭಾಗದಲ್ಲಿ ನಾವು ಹುಟ್ಟಿದ್ದೀವಿ. ಇಲ್ಲಿ ಕನ್ನಡವನ್ನ ಉಳಿಸಿ ಇವತ್ತು ಇವತ್ತಿನ ಪರಿಸ್ಥಿತಿಗಳಲ್ಲಿ ಕನ್ನಡ ಪರ ಹೋರಾಟಗಾರರು ಇಲ್ಲ ಅಂತಂದಿದ್ರೆ ಕನ್ನಡ ಭಾಷೆನೇ ಮರ್ತೋಗ್ಬಿಡ್ತಾ ಇತ್ತು. ನಾವು ಯಾವ ಯಾವ ರೀತಿ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತಂದ್ರೆ, ಕಚೇರಿಗಳಲ್ಲಿ ಬಂದಾಗ ಕೂಡ ಕನ್ನಡದಲ್ಲಿ ಮಾತಾಡಿ ಅಂತ ಅಧಿಕಾರಿಗಳನ್ನ ಫೋರ್ಸ್ ಮಾಡುವಂತ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ. ಆದ್ರೂ ಈ ನಡುವೆ ಪರವಾಗಿಲ್ಲ, ಸ್ವಲ್ಪ ಸುಧಾರಿಸಿದೆ. ಆದ್ರೆ ಮುಳಬಾಗಿಲು ಗಡಿ ಜಿಲ್ಲೆ ಗಡಿ ತಾಲೂಕನ್ನ ತಾಲೂಕಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದಾಗಲಿ ಅಥವಾ ಯಾವುದೇ ಒಂದು ನಮ್ಮ ಭಾಷೆ ಮತ್ತು ಗಡಿ ಅಭಿವೃದ್ಧಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು ನಮಗೊಂದು ಒಂದು ನಮ್ಗೆ ಉತ್ತರ ಬೇಕು. ಮತ್ತೆ ಎರಡನೇದು, ಕಳೆದ ಡಿ ವಿ ಜಿರವರ ಜಯಂತ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಮುಂದಿನ ವರ್ಷದಷ್ಟೊತ್ತಿಗೆ ಮುಳಬಾಗಿಲು ನಗರದ ಹೃದಯ ಭಾಗದಲ್ಲಿ ನಮ್ಮ ಡಿ ವಿ ಜಿರವರ ಪುತ್ಥಳಿಯನ್ನು ಅನಾವರಣ ಮಾಡೇ ಮಾಡೋಣ ಅಂತೇಳಿ ಮಾತು ಕೊಟ್ಟಿದ್ರಿ. ಅದು ಯಾವ ಯಾವ ಹಂತಕ್ಕೆ ಬಂದಿದೆ ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ಉತ್ತರ ಕೊಟ್ಬಿಟ್ಟು ಆಮೇಲೆ ಇದ್ರ ಬಗ್ಗೆ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡೋಣ ಅನ್ನೋದು ನನ್ನ ಅಭಿಪ್ರಾಯ.
ವ್ಯವಸ್ಥೆ ಮಾಡಿದ್ದಾರೆ ಡಿ ಸಿ ಸಾಹೇಬರು, ಮೇಡಮ್ ಅವರು ಪರ್ಯಾಯ ವ್ಯವಸ್ಥೆ ಮಾಡಿದ್ದಾರೆ. ಆರು, ಏಳು, ಎಂಟು, ಒಂಬತ್ತು ಈ ಮಕ್ಕಳನ್ನು ಮೆರವಣಿಗೆ ಕರ್ಕೊಂಡು ಹೋಗಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ.
ಅಂದ್ರೆ ಇಲ್ಲಿ ಮೊದಲನೇದು ಮೇಡಮ್ ಅವ್ರಿಗೆ ಫಸ್ಟ್ ಟೈಮ್ ಅವರ ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ವಿ. We want proper governance. ಇಲ್ಲಿ ಪ್ರತಿ ಸತಿ ತಾಲೂಕು ಆಡಳಿತದಲ್ಲಿ ಕರೀತಾರೆ, ಎಲ್ಲ ಮಾಡ್ತಾರೆ, ಓಕೆ, ಬಟ್ ಅದು ಆರ್ಗನೈಸ್ಡ್ ಆಗಿಲ್ಲ. ನಮ್ದು ಟೆಕ್ನಾಲಜಿ ಇದೆ, ಎಲ್ಲ ಮತ್ತೊಂದು ತುಂಬಾ ಪ್ರಗತಿಯಲ್ಲಿದೆ. ನಮ್ಗೆಲ್ಲ ಪ್ರಾಪರ್ ಆಗಿ ನೋಟಿಫಿಕೇಶನ್ಸ್ ಬರೋದಿಲ್ಲ, ನಾವೇ ಒಬ್ರಿಗೊಬ್ರಿಗೆ ಹೇಳ್ಕೊಳ್ಳುವಂತ ವ್ಯವಸ್ಥೆ. ಆಮೇಲೆ ಮೇಜರ್ ಆಗಿ ಏನಂತಂದ್ರೆ ವಿಷಯಗಳನ್ನ ಸರಿಪಕ್ವವಾಗಿ ತಿಳಿಸುವಂತ ವ್ಯವಸ್ಥೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಕೊಡ್ಬೇಕು. ಮತ್ತೆ ನಂತರ ಇನ್ನೊಂದು ಡಿ ವಿ ಜಿ ಅವರ ವಿಷಯದ ಬಗ್ಗೆ ಬರ್ಬೇಕಾದ್ರೆ ನಮ್ಮೆಲ್ಲರ ಬೇಜವಾಬ್ದಾರಿತನ, ಬಹುಶಃ ನನ್ನ ಬೇಜವಾಬ್ದಾರಿತನ ಅಂತ ಪರ್ಸನಲ್ ಆಗಿ ತಗೊಂತೀನಿ. ಅಂತ ಒಂದು ಹಳೆಯ ಕಟ್ಟಡಗಳನ್ನ ಪುನರ್ ನಿರ್ಮಾಣ ಅಂದ್ರೆ ಹೊಡೆದ್ಬಿಟ್ಟು ರೆಡಿ ಮಾಡುವಂಥದ್ದು ತಪ್ಪು, ಅದು ಕಾನೂನು ಬಾಹಿರ. ಮಿನಿಸ್ಟರ್ ಮಾಡಿದ್ರು, ಸಿ ಎಂ ಮಾಡಿದ್ರು ಕೂಡ they are under ಲಾ. ಆದ್ರೆ ಅನಿರೀಕ್ಷಿತವಾಗಿ ಅದು ಹೊಟ್ಟೋಗಿದೆ. ಈಗ ಕನಿಷ್ಠ ಡಿ ವಿ ಜಿ ಅವ್ರನ್ನ ಜೀವಂತ ಇಡ್ಬೇಕಾದ್ರೆ ಅವರ ಸಾಹಿತ್ಯನ ನಾವು ಮುನ್ನಡೆಸಬೇಕು. ಇವತ್ತು ನಾವು ಬೆಂಗಳೂರಲ್ಲಿ ಹೋದ್ರು ರಾಜ್ಯದ ಹಲವಾರು ಎಡೆಗಳಲ್ಲಿ ಅವ್ರ ಕಗ್ಗಗಳನ್ನ, ಇವತ್ತು ನಿನ್ನೆನೂ ನನಗೆ ಒಂದು ಐನೂರ ಎಂಬತ್ತ ಆರನೇ ಅಧ್ಯಾಯ, ಸೊ ಅವ್ರ ಕಗ್ಗಗಳು ತುಂಬಾ ಚೆನ್ನಾಗಿ ವಾಸ್ತವ್ಯದ ಪರಿಚಯನ ಮಾಡ್ಕೊಡುತ್ತೆ. ಅದ್ರ ಬಗ್ಗೆ ನಮ್ಗೆ ಅರಿವಿಲ್ಲ. ಈ ಕಗ್ಗಗಳನ್ನ ತಿಳಿಸುವಂತ ಸಾಹಿತ್ಯ ವೇದಿಕೆಗಳನ್ನ ಇಲ್ಲಿ ನೀವು ಮಾಡ್ಬೇಕು. ಯಾಕಂದ್ರೆ ಮುಳಬಾಗಿಲು ತಾಲೂಕಲ್ಲಿ ಅವರ ಅವರ ಊರಿದು, ಅವರು ಇಡೀ ರಾಜ್ಯದಲ್ಲಿ ನಮ್ಗೆ ಹೆಸರು ತಂದು ಕೊಟ್ಟಿದ್ದಾರೆ. ಪ್ರಾಪರ್ ಆಗಿ ಒಂದು ಉದಾಹರಣೆಗೆ ಬೇರೆ ಬೇರೆ ಜಿಲ್ಲೆಯ ಕವಿಗಳನ್ನ ಇಲ್ಲಿ ಆಹ್ವಾನ ಮಾಡ್ಕೊಡುವಂಥದ್ದು. ಇವತ್ತಿನ ದಿನ ಯಾರ ಮಕ್ಕಳಿಗೆ ಒಂದು ಸಾಹಿತ್ಯ ಒಂದು ಆರು ತಿಂಗಳ ಮುಂಚೆ ನಮ್ಮ ಸಣ್ಣದೊಂದು ಪ್ರೋಗ್ರಾಮ್ ಅನ್ನು ಮಾಡಿ ಅವರ ವಿಷಯ ಪ್ರಸ್ತಾಪನೆ ಮಾಡಿ ಅವರನ್ನ ಪ್ರಮೋಟ್ ಮಾಡಿದ್ರೆ ಮಾತ್ರ ಅವರು ಜೀವಂತವಾಗಿರ್ತಾರೆ. ಇಲ್ಲಿ ಏನಾಗಿದೆ, ಆ ಪ್ರತಿ ಸತಿ ನಾವು ಹೇಳೋದು ಯಾರು ಕೇರ್ ಮಾಡಲ್ಲ. ಇಲ್ಲಿ ರೇಖಾ ಮೇಡಮ್ ಅವರು ಇದ್ದಾಗ ನಾನು ಲೆಟರ್ಸ್ ಕೊಟ್ಟಿದ್ದೆ, ಇಲ್ಲಿರೋ ಎಲ್ಲ ಆರ್ಗನೈಸೇಷನ್ಸ್ ನ ವೆರಿಫೈ ಮಾಡಿ, ನೀವು ನಮ್ಮನ್ನು ಚೆಕ್ ಮಾಡಿ, ನಾವು ನಿಮ್ಮನ್ನ ಗವರ್ನೆನ್ಸ್ ನ ಚೆಕ್ ಮಾಡ್ತೀವಿ. ಈಗ ಸಾರ್ ಅವರು ಇದ್ದಾರೆ, ಸ್ಟ್ಯಾಚ್ಯೂ ವಿಚಾರ ಅವ್ರಿಗೆ ನಾನು ಸುಮಾರು ಪತ್ರಿಕೆಗಳು ಕೊಟ್ಟಿದ್ದೆ, ನನಗೆ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ ನಮ್ಮ ಕಮಿಷನರ್ ಸರ್. ಸೊ ಆ ರೀತಿ ಆಗ್ಬಾರ್ದು. ರೋಹನ್ ಒಂದೇ, ರಾಮಪ್ಪನೂ ಒಂದೇ, ನಾವೆಲ್ಲ ಸಿಟಿಸನ್ಸ್, ಎಲ್ರಿಗೂ ಮರ್ಯಾದೆ ಕೊಡ್ಬೇಕು. ಸ್ಪೆಷಲ್ ಆಗಿ ಟ್ರೀಟ್ ಮಾಡುವಂತದ್ನ ನೀವುಗಳು ತಿದ್ಕೊಬೇಕು. ದಯವಿಟ್ಟು ಸರ್ ನಿಮ್ಗೆ ಹೇಳ್ತೇನೆ, ದಯವಿಟ್ಟು ಹಂಬಲ್ ರಿಕ್ವೆಸ್ಟ್, ಅಲ್ಲ ಅಲ್ಲ ನಾನು ಹಂಬಲ್ ರಿಕ್ವೆಸ್ಟ್, ಕೋರ್ಟ್ ಆರ್ಡರ್ ತಂದ್ಕೊಟ್ರು ಕೂಡ ಕಂಟೆಂಪ್ಟ್ ಮಾಡ್ತೀರಾ. ನಾನು ಮತ್ತೆ ಇಲ್ಲಿ ಕೋರ್ಟ್ ಆರ್ಡರ್ ಕೊಟ್ಟಿದ್ರು ಮತ್ತೆ ಮತ್ತೆ ತಂದು ನಿಮ್ಗೆ ನಾನು ತೋರಿಸ್ಬೇಕು.
ಮಾಡಿದ್ವಿ, ಅದು ನಿಮ್ಮಷ್ಟು
Sir, yes madam, yes sir, one second.
ಅದು ಇದು ನಿಮಗೆ ಸಂಬಂಧಪಟ್ಟಿರೋ ವಿಚಾರ ಅಲ್ಲ. ಇಲ್ಲಿ ಏನ್ ಸಭೆ ನಡೆಯುತ್ತೋ ಅದನ್ನ ಮಾತ್ರ.
It is a public space. ನನಗೆ ನೀವು ಗೈಡ್ ಮಾಡಂಗಿಲ್ಲ.
ಸರ್ಕಾರಿ ಪ್ರಥಮ ಕಾಲೇಜ್ ನೂರು ಜನ ಮಕ್ಕಳಿದ್ದಾರೆ ಮೇಡಮ್. ಐಚ್ಛಿಕ ಕನ್ನಡ ಅವರು ಅವ್ರನ್ನ ಕಳ್ಸ್ಕೊಬೋದು. ಶಾರದಾ ಕಾಲೇಜಲ್ಲಿ ಐವತ್ತೆಂಟು ಜನ ಐಚ್ಛಿಕ ಕನ್ನಡ ಮಕ್ಕಳಿದ್ದಾರೆ ಮೇಡಮ್. ಅದು ಎಸ್ ಡಿ ಸಿ ಕಾಲೇಜ್ ಆಗ್ಬೋದು, ಅಮರ್ಜೆನ್ಸಿ ಕಾಲೇಜ್ ಆಗ್ಬೋದು. ವರ್ಷ ಎಚ್ ಕೆ ಕನ್ನಡ ಓದೋ ವಿದ್ಯಾರ್ಥಿಗಳು ನೂರೈವತ್ತು ಜನ ಮಕ್ಕಳಿದ್ದಾರೆ ಮೇಡಮ್. ಅವ್ರಿಗೊಂದು ಕಡ್ಡಾಯ ನಿಮ್ಮ ತಹಸೀಲ್ದಾರ್ ಕಡೆಯಿಂದ ಒಂದು ಸುತ್ತೋಲೆ ಹೊರಡಿಸಿದೆ, ಕಡ್ಡಾಯ ಬರ್ತಾರೆ ಮೇಡಮ್. ಯಾಕಂದರೆ ಡಿ ವಿ ಜಿಯ ಸಾಹಿತ್ಯ ಅಂತಂದರೆ ವಿಶ್ವಕ್ಕೊಂದು ಮಾದರಿ ಆಗ್ತಾ ಇದೆ. ಆ ಚಿಕ್ಕ ಮಕ್ಕಳಲ್ಲಿ ಎಷ್ಟು ಮಾಹಿತಿ ಕೊಟ್ಟರು ಆ ಮಕ್ಕಳಿಗೆ ಆಗಲ್ಲ. ಡಿ ವಿ ಜಿಯವ್ರ ಭಾವಚಿತ್ರ ಮಾತ್ರ ನೋಡ್ತಾರೆ, ಮನೆಗೆ ಡಿ ವಿ ಜಿಯವ್ರ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಆದರೆ ಸಾಹಿತ್ಯ ಹಂಬಿಸ್ಬೇಕು, ಸಾಹಿತ್ಯ ಹರಡಿಸ್ಬೇಕು ಅಂತ ಹೇಳಿದ್ರೆ ಪದವಿ ವಿದ್ಯಾರ್ಥಿ ನಮ್ಗೆ ಸೂಕ್ತ ಮೇಡಮ್. ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡ್ತೀವಿ, ಕಾರ್ಯಕ್ರಮ ಉದ್ದೇಶ ಅಂದರೆ ಅವ್ರ ಸಾಹಿತ್ಯವನ್ನು ಅವರ ಮಾಹಿತಿ ಕೊಡಬೇಕು, ಅವರ ಗಮನ ಕೊಡೋದು ಪದವಿ ವಿದ್ಯಾರ್ಥಿ ಸೂಕ್ತ ಮೇಡಮ್.
ಇಂದ ಬಂದಿದ್ದೇನೆ. ಆ, ಮೊದಲನೇದಾಗಿ ಮೊನ್ನೆ ಸ ನಾಲ್ಕನೇ ತ ನಾಲ್ಕನೇ ತಾರೀಕಿಗೆ ಸಭೆ ಆಯ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ. ಅಲ್ಲಿ ಚ ಸಭೆಯಲ್ಲಿ ಚರ್ಚೆ ಮಾಡಿ ನಿಗದಿ ನಿಗದಿಪಡಿಸತಕ್ಕಂಥ ವಿಷಯಗಳಲ್ಲಿ ನಾನು ಹೇಳ್ಬೇಕಂತಂದ್ರೆ, ಇಲಾಖೆ ವತಿಯಿಂದ ನಾವು ಇನ್ವಿಟೇಷನ್ಸ್ ಮಾಡ್ತೀವಿ, ಮತ್ತೆ ಸನ್ಮಾನಿತರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ, ಆ ಮ- ವಿದ್ಯಾರ್ಥಿಗಳಿಗೆ ತಿಂಡಿ ಇದೆಲ್ಲನೂ ನಮ್ಮ ಮಾನ್ಯ ಇವರು ಒಪ್ಕೊಂಡಿದ್ದಾರೆ. ಆ, ಮತ್ತೆ ನಗರಸಭೆ ವತಿಯಿಂದ ಪುಷ್ಪ ಪಲ್ಲಕ್ಕಿಯನ್ನ ಅವರು ಏರ್ಪಡಿಸಬೇಕು ಅಂತ ಹೇಳ್ಬಿಟ್ಟು ಅದು ಸಂ- ಮೊದಲಿನಿಂದ ಅದೇ ಅದೇ ರೀತಿ ಬಂದಿರೋದ್ರಿಂದ ನಗರಸಭೆಯವರು ಪುಷ್ಪ ಪಲ್ಲಕ್ಕಿಯವರನ್ನ ಏರ್ಪಡಿಸ್ತಾರೆ. ಅವತ್ತು ವಿಚಾರ ಸಂಕಿರಣ ಅಂತ ಮಾಡ್ಬೇಕು ಅಂತಂದಾಗ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಇರೋದ್ರಿಂದ ಅದನ್ನ ಮಾಡೋದು ಅಷ್ಟು ಸೂಕ್ತವಾಗಿರೋದಿಲ್ಲ. ಆ ಲೆಕ್ಚರರ್ಸ್ನ ಮತ್ತೆ ಟೀಚರ್ಸ್ನ ಸೇರ್ಸ್ಕೊಂಡು ಮಾಡ್ಬೇಕು ಅಂತ ಹೇಳಿದ್ರು. ಸೊ ಈಗ ಎಕ್ಸಾಮ್ ಇರೋದ್ರಿಂದ ಸರ್ ಮಕ್ಕಳನ್ನ ಟೀಚರ್ಸ್ನ ಸೇರ್ಸ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಚರ್ಚೆ ಆಗಿದೆ ಅದ್ರ ಬಗ್ಗೆ. ಸೊ ಈಗ ತಾವು ಲೆಕ್ಚರರ್ಸ್ ಮತ್ತೆ ಟೀಚರ್ಸ್ನ ಸೇರಿಸ್ತಾರೆ ಅಂತಂದ್ರೆ ವಿಚಾರ ಸಂಕಿರಣ ಮಾಡೋಣ, ಇಲ್ಲ ಅಂತಂದ್ರೆ ತಮ್ಮ ಒಂದು ಇದಕ್ಕೆ ಸರ್ ಜೂನಲ್ಲಿ
ಮಾಡ್ತಾ ಜೂನಲ್ಲಿ ಮಾಡೋಣ, ಜೂನಲ್ಲಿ ಮಾಡೋಣ. ಸರ್ ಸರ್ ಬೇರೆ ಮೂರು ತಿಂಗಳು ಒಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿದಾರೆ, ಜೂನಲ್ಲಿ ಮಾಡೋಣ.
ಹಾ ಸರ್. ಸೊ ಹಾಗಾಗಿ ಈಗ ಪರೀಕ್ಷೆಗಳ ಸಮಯ ಇರೋದ್ರಿಂದ ಟೀಚರ್ಸ್ಗಾಗ್ಲಿ ಲೆಕ್ಚರರ್ಸ್ಗಾಗ್ಲಿನೂ ಬರ್ಲಿಕ್ಕೆ ಮತ್ತು ಆ ಸ- ಆ ಸಂದರ್ಭದಲ್ಲಿ ಜಾಯಿನ್ ಆಗೋದು ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ವಿಚಾರ ಸಂಕಿರಣವನ್ನ ತಾವು ಹೇಳಿದ್ರೆ ಈಗ ಮಾಡೋಣ, ಇಲ್ಲಂತಂದ್ರೆ ಜೂನ್ಗೆ ಮಾಡೋದು ಅಂತ ಹೇಳ್ಬಿಟ್ಟು ಮೊನ್ನೆ ಸಭೆಯಲ್ಲಿ ಚರ್ಚೆ ಮಾಡಿ ನಿರ್ಧಾರ ಮಾಡಿದ್ದೀವಿ. ಮತ್ತೆ ಅಲ್ಲಿ ಒಂದು ಎರಡು ಸಮಿತಿಗಳನ್ನ ರಚನೆ ಮಾಡಿದ್ದೀವಿ, ವೇ- ವೇದಿಕೆ ಸಮಿತಿ ಮತ್ತು ಶಿಷ್ಟಾಚಾರ ಸಮಿತಿ ಅಂತ ಹೇಳ್ಬಿಟ್ಟು, ಮೆರವಣಿಗೆ ಮತ್ತು ಸಾಂಸ್ಕೃತಿಕ ಸಮಿತಿ ಅಂತ ಮಾಡ್ಕೊಂಡಿದ್ದೀವಿ మన ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಆಗಿರ್ತಕ್ಕಂಥದ್ದು. ವೇದಿಕೆ ಸಮಿತಿನಲ್ಲಿ ತಹಶೀಲ್ದಾರ್ ಮುಳಬಾಗಿಲು ತಾಲೂಕು ಮುಳಬಾಗಿಲು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಆ, ಮತ್ತೆ ಬಿ ಎಸ್ ವೆಂಕಟಾಚಲಪತಿ ನಿವೃತ್ತ ಸಹಾಯಕ ನಿರ್ದೇಶಕರು, ಆ, ಮತ್ತೆ ಗೋಪಾಲಗೌಡ ಸರ್ ಅವ್ರನ್ನ ವೇದಿಕೆ ಮತ್ತೆ ಶಿಷ್ಟಾಚಾರ ಸಮಿತಿಗೆ ಅಂತ ಹೇಳ್ಬಿಟ್ಟು ಇದನ್ನು ಅಲ್ಲಿ ಸದಸ್ಯರನ್ನಾಗಿ ಮಾಡ್ಕೊಂಡಿದ್ದೇವೆ. ಮೆರವಣಿಗೆ ಮತ್ತು ಸಾಂಸ್ಕೃತಿಕ ಸಮಿತಿನಲ್ಲಿ ತಹಶೀಲ್ದಾರ್ ಅವರು ತ- ತಾಲೂಕು ದಂಡಾಧಿಕಾರಿಗಳಿಂದ ಅವರು ಇದ್ದೇ ಇರ್ತಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇರ್ತಾರೆ, ಆಯುಕ್ತರು ಮತ್ತು ನಗರಸಭೆ ಮೆರವಣಿಗೆ ಇರೋದಕ್ಕೋಸ್ಕರ ಅವರನ್ನ ತಗೊಂಡಿದೀವಿ. ಉಪಾಧೀಕ್ಷಕರು ಹಾ ಹಾ ಮೇಡಮ್ ಇವು ಹಾ ಸರಿ ಉಪಾಧೀಕ್ಷಕರು ಪೊಲೀಸ್ ಇಲಾಖೆ ಮೇಡಮ್, ಪೊಲೀಸ್ ಅವ್ರಿಗೆ ಸ್ವಲ್ಪ ಇನ್ಫಾರ್ಮ್ ಮಾಡ್ಬೇಕು ಅವರನ್ನ, ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಾನು ಇರ್ತೇನೆ.
ಮತ್ತೆ ಶಿಷ್ಟಾಚಾರದನ್ವಯ ಆಮಂತ್ರಣ ಪತ್ರಿಕೆಯನ್ನ ಮುದ್ರಿಸ್ತಕ್ಕಂಥದ್ದು ಸರ್. ಇದು ನಮ್ಗೆ ಈಗ ನಾನು ಇವತ್ತು ಹೆಡ್ ಆಫೀಸಲ್ಲಿ ತಿಳ್ಕೊಂಡಿರೋ ಪ್ರಕಾರ ಯಾವಾಗ್ಲೂ ನಾನು ಇಲ್ಲಿ ಒಂದು ಮಾತ್ರ ಪ್ರೋಟೋಕಾಲ್ ಮಾಡ್ಕೊಳ್ತಾ ಇದ್ರಂತೆ. ಸೊ ಇದು ಜಿಲ್ಲಾ ಮಟ್ಟದ ಇದ್ರ ಟ್ರಸ್ಟ್ ಆಗಿರೋದ್ರಿಂದ ರಾಜ ಜಿಲ್ಲಾ ಮಟ್ಟದ ಒಂದು ಪ್ರೋಟೋಕಾಲ್ ಪ್ರಕಾರ ಇನ್ವಿಟೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲಾ ಮಟ್ಟದ ಪ್ರೋಟೋಕಾಲ್ ಅಲ್ಲಿ ಹಾಕೊಂಡು ಇನ್ವಿಟೇಷನ್ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆನಲ್ಲಿ ಟ್ರಸ್ಟ್ ನ ಸದಸ್ಯರುಗಳು ಎಲ್ಲ ಇರ್ತಾರೆ ಸರ್. ವಿಚಾರ ಸಂಕಿರಣಕ್ಕೆ ಏನಾದ್ರೂ ಬೇರೆ ನೀವು ಯಾರನ್ನಾದ್ರೂ ಕರೆಸ್ತೀವಿ ಅಂತ ಅನ್ನೋದಾದ್ರೂ ತಮ್ಮ ಕಡೆಯಿಂದ ಏನಾದ್ರೂ ಸೂಚನೆಗಳು ಬಂದ್ರೆ ಅವರನ್ನು ಸಹ ನಾವು ಇನ್ವಿಟೇಷನ್ ಅಲ್ಲಿ ಹಾಕೊಳ್ಬಹುದು ಅಂತ ಹೇಳ್ಬಿಟ್ಟು ನಾನು ತಮ್ಮ ಸಭೆಯಲ್ಲಿ ಮಂಡಿಸ್ತಾ ಇದ್ದೇನೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಮಕ್ಕಳಿಂದ ಸಾಂಸ್ಕೃತಿಕ ಚಟುವಟಿಕೆಗಳಿರುತ್ತೆ. ನಗರಸಭೆಯಿಂದ ಮೆರವಣಿಗೆ ಮತ್ತು ಸ್ಥಳದಲ್ಲಿ ಶುಚಿತ್ವವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀವಿ. ರೂಪುರೇಷೆಗಳ ಬಗ್ಗೆ ಅಂತಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಮೊದಲನೇದಾಗಿ ನಾವು ಮಾನ್ಯ ಶಾಸಕರನ್ನ ಕರಿಬೇಕಾಗುತ್ತೆ. ಸೆಷನ್ ಇರೋದ್ರಿಂದ ಮಾನ್ಯ ಶಾಸಕರು ಒಂಬತ್ತು ಗಂಟೆಗೆ ಬಂದು ಮೆರವಣಿಗೆಯನ್ನ ಚಾಲನೆ ಕೊಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಸ್ವರ್ಣಪ್ಪ ಸರ್ ಅವ್ರು ಹೇಳಿದ್ದಾರೆ. ಸೊ ಅದನ್ನ ತಾವು ಒಂದ್ಸಲಿ ವೇದಿಕೆ ಮತ್ತು ಶಿಷ್ಟಾಚಾರ ಸಮಿತಿಯವರು ತಾವು ಒಂದ್ಸಲಿ ಮಾತಾಡಿ ಭೇಟಿ ಮಾಡಿ ಅವರ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಭಾಗಿಯಾಗೋದಿದ್ರೆ ಅವರನ್ನ welcome ಮಾಡೋಣ. ಹಾಗೂ ಮತ್ತು ಜಿಲ್ಲಾ ಇದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಸಹ ನಾವು ಭೇಟಿ ಮಾಡ್ಬೇಕಾಗಿರುತ್ತೆ. ತಾವು ಯಾರಾದ್ರೂ ಬಂದ್ರು ಸಹ ಜೊತೆನಲ್ಲಿ ಹೋಗಿ ಭೇಟಿ ಮಾಡಿ ಅವ್ರಿಗೆ ಇನ್ವೈಟ್ ಮಾಡ್ಬಿಟ್ಟು ಬರೋಣ. ಮತ್ತೆ ಮಾನ್ಯ ಶಾಸಕರನ್ನ ತಾಲೂಕು ಆಡಳಿತ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ಅವ್ರಿಗೆ ಇನ್ವಿಟೇಷನ್ ಕೊಟ್ಟು ಇದು ಮಾಡೋಣ ಸರ್. ಈಗ ತಾವು ಒಂದ್ಸಲಿ ಹೇಳಿದ್ರೆ ಮೆರವಣಿಗೆಗೆ ಅವರೇ ಚಾಲನೆ ಕೊಡ್ತಾರೆ ಅಂತಂದ್ರೆ ಮೆರವಣಿಗೆಗೆ ಮತ್ತೆ ಅಧ್ಯಕ್ಷತೆಗೆ ಅವರನ್ನೇ ಹಾಕೊಳ್ಳೋದು ಅಂತ. ನಮ್ಮ ತಾಲೂಕು ಶಾಸಕರೇ ಈ ಒಂದು ಈ ತಾಲೂಕಲ್ಲಿ ಕಾರ್ಯಕ್ರಮ ಮಾಡೋದ್ರಿಂದ ಅವ್ರದ್ದೇ ಅಧ್ಯಕ್ಷತೆ ವಹಿಸ್ಬೇಕಾಗಿರತ್ತೆ. ಅಥವಾ ಅವರ ಅನುಪಸ್ಥಿತಿನಲ್ಲಿ ತಾವು ಯಾರನ್ನಾದ್ರೂ ಅವ್ರ ಕಡೆಯಿಂದ ಬಂದ್ರೆ ತಿಳ್ಕೊಂಡು ನನಗೆ ಹೇಳಿದ್ರೆ ಅದು ಇನ್ವಿಟೇಷನ್ ಒಂಚೂರು ಫೈನಲ್ ಮಾಡಿಸ್ಕೊಡ್ತೀವಿ ಸರ್. ಆಸ್ ಪರ್ ಪ್ರೋಟೋಕಾಲ್ ಪ್ರಕಾರ ಮಾನ್ಯ ಶಾಸಕರನ್ನೇ ಅಧ್ಯಕ್ಷತೆ ವಹಿಸ್ಬೇಕಾಗಿರತ್ತೆ. ಮತ್ತೆ ನಮ್ಮ ಇದರಿಂದ ಟ್ರಸ್ಟ್ ವತಿಯಿಂದ ನಾವು ಸರ್ ಸ್ಕ್ರೀನ್ ಮತ್ತೆ ಕಾರ್ಯಕ್ರಮದ ಬ್ಯಾನರ್ ಅದೆಲ್ಲ ನಾನು ಟ್ರಸ್ಟ್ ವತಿಯಿಂದನೇ ಮಾಡೋದಾ ಅಥವಾ ತಮ್ಮ ಕಡೆಯಿಂದ ಇಲ್ಲಿ ಮಾಡಿಸ್ಕೊಡ್ತೀರಾ?
ಇಲ್ಲ ಮೇಡಮ್, ಎಲ್ಲ ತಮ್ಮ ಕಡೆ.
ತಮ್ಮ ಕಡೆ ಆಯ್ತು ಸರ್, ನಾನು ಅದು ಮಾಡ್ಕೊಡ್ತೀನಿ. ವೇದಿಕೆಗೆ ಸ್ಕ್ರೀನ್ ಮತ್ತು ಕಾರ್ಯಕ್ರಮದ ಬ್ಯಾನರ್, ಆಸನಗಳ ವ್ಯವಸ್ಥೆ, ಪ್ರೇಕ್ಷಕರ ಕುರ್ಚಿ ಮತ್ತು ಧ್ವನಿವರ್ಧಕ, ಬೆಳಕು, ಜ್ಯೋತಿ, ಪೋಡಿಯಂ, ಜನರೇಟರ್ ವ್ಯವಸ್ಥೆ. ತಮ್ಮಲ್ಲಿ ಏನು ವ್ಯವಸ್ಥೆಗಳಿದೆ ಅಂತ ತಿಳಿಸಿದ್ರೆ ನಾನು ಅದನ್ನ ಬಿಟ್ಟು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಇಲ್ಲಾಂದ್ರೆ ಇದಿಷ್ಟನ್ನು ನಮ್ಮ ಕಡೆಯಿಂದ ನಾವು ವ್ಯವಸ್ಥೆ ಮಾಡಕ್ಕೆ ತಯಾರಿದ್ದೀವಿ ಸರ್.
ಇಲ್ಲ ಮೇಡಮ್, ಅಷ್ಟನ್ನು ತಾವೇ ಮಾಡಿ.
ಆಯ್ತು ಸರ್, ಅದನ್ನ ಮಾಡಿಸ್ಕೊಡ್ತೀನಿ. ಆಮೇಲೆ ನಗರಸಭೆಯಿಂದ ಪುಷ್ಪ ಪಲ್ಲಕ್ಕಿ ಆ ಮಾಡ್ತಕ್ಕಂಥದ್ದು, ಶುಚಿತ್ವ ಮಾಡ್ತಕ್ಕಂಥದ್ದು, ಗಣ್ಯರಿಗೆ
ಶುಚಿತ್ವ ಮೆರವಣಿಗೆ ಒಂದು ರೂಟ್ ಮ್ಯಾಪ್ ಅವ್ರಿಗೆ ಕೊಟ್ಬಿಟ್ರೆ
ರೂಟ್ ಮ್ಯಾಪ್
ಅದು ತಮ್ಮ ಪೊಲೀಸ್ ಇಲಾಖೆಯಿಂದ ತಗೋಬೇಕಾಗುತ್ತೆ ಸರ್ ಅದು.
ಅದು.
ಹಾ ಮೇಡಮ್,
ಅಲ್ಲ, ನಾವು ರೂಟ್ ಮ್ಯಾಪ್ ಹಾಕಿ ಅವ್ರಿಗೆ ಇಂಥ ರೂಟಲ್ಲಿ ಮೆರವಣಿಗೆ ಬರ್ತೀವಿ, ಲೆಟರ್ ಹಾಕ್ಬೇಕಾಗುತ್ತೆ. ಅದು ಯಾವ
ನಮ್ ಯಾವಾಗ್ಲೂ ನಾವು ಬರೋ ಮಾರು ಮೆರವಣಿಗೆ ಅಂತ ರಾಜಬೀದಿ ಅಂತಿದೆ, ರಾಜಬೀದಿಯಲ್ಲೇ ಬರೋದು.
ಹಾ ಹಾ ಸರ್,
ಡಿ ವಿ ಜಿ ಶಾಲೆಯಿಂದ ಬರ್ತೀವಿ.
ಪ್ರಾರಂಭ ಬಂದು ಡಿ ವಿ ಜಿ ಶಾಲೆಯಿಂದ ಪ್ರಾರಂಭ ಮೇಡಮ್.
ಆ ಇಲ್ಲಿ
ಅಲ್ಲಿ ಡಿ ವಿ ಜಿ ಶಾಲೆಯಿಂದ ಪ್ರಾರಂಭ ಮಾಡ್ತೀವಿ.
ಶಂಕರಣ್ಣ, ಜೆ ಜೆ ನಾಗರಾಜ್
ಹಾ ಸರ್.
ಶಾಲೆಯಿಂದ ಹಿಂಗ್ ಬಂದು ಸರ್ಕಲ್ ಇಂದ ಹೋಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹಾಕ್ಬಿಟ್ಟು ಮಾಲಾರ್ಪಣೆ ಮಾಡ್ಬಿಟ್ಟು ಸರ್ಕಲ್ ಇಂದ ದೊಡ್ಡ ಬಜಾರ್ ಬಂದ್ಬಿಟ್ಟು ಡಿ ವಿ ಜಿ.
ಇಲ್ಲೇ ಇದ್ದಾರೆ. ಜೆ ಜೆ ನಾಗರಾಜ್ ಮುಖ್ಯ ಭಾಷಣ.
ಸ್ಟಾಪ್ ಮಾಡ್ತಾ ಇದ್ದೀವಿ.
ಹಾ ಸರ್, ಸರ್ ಅದು ತಮ್ಮ ಒಂದು ಆಡಳಿತ, ತಾಲೂಕು ಆಡಳಿತ ವತಿಯಿಂದ ಯಾವ ರೀತಿ ಮಾಡಿದ್ರೆ ಅದನ್ನ,
ಏನಂದ್ರೆ ಒಂದ್ ರೌಂಡ್ ಫುಲ್ ಎಲ್ಲ ಕ್ಲೀನ್ ಮಾಡಿಸ್ಬೇಕು.
ಬೀದಿಯಿಂದ ಬಂದು
ಮತ್ತೆ ಬಿಸಿಲಾಗಿರೋದ್ರಿಂದ ನೀರಿನ ವ್ಯವಸ್ಥೆ ಒಂದು,
ಆಮೇಲೆ ಅಲ್ಲಿ ಅಂಗಡಿ.
ಅದೇ ಸರ್, ಬಿಸಿಲಾಗಿರೋದ್ರಿಂದ ಸ್ವಲ್ಪ ನೀರಿನ ವ್ಯವಸ್ಥೆ ನಗರಸಭೆ ವತಿಯಿಂದ ಮಾಡ್ಕೊಡಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಮೇಡಮ್, ಆಗ್ಲೇ ಒಂದು ವಿಚಾರ ಹೇಳಿದೆ, ಸಂಪನ್ಮೂಲ ವ್ಯಕ್ತಿಯನ್ನು ಬಳಸ್ಕೋತೀವಿ ಅಂತ. ಆ ಕರ ಇದು ಕನ್ನಡ ಸಾಹಿತ್ಯ ನಿಕಟ ಪೂರ್ವ ಅಧ್ಯಕ್ಷ ಜೆ ಜೆ ನಾಗರಾಜ್ ಅಂತ, ಅವ್ರನ್ನ ಬಳಸ್ಕೊಳ್ಳಿ.
ಅದೇ ಸರ್, ಇದು ತಾವು ಏನ್ ವಿಚಾರ ಸಂಕಿರಣ ಮಾಡೋದಿದ್ರೆ ಅಂತ.
ವಿಚ- ಇದ್ರೆ ಈಗ ಪ್ರಮುಖ ಭಾಷಣಕಾರ ಬೇಕು ಅಂದ್ರಲ್ಲಿ ಅಲ್ಲಲ್ಲ, ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರಮುಖ ಭಾಷಣಕಾರ ಬೇಕು ಅಂತ ನಮ್ಮ ಆಗ್ಲೇ ಸಾಹಿತ್ಯದ ಬಗ್ಗೆ ಮಾತಾಡೋದು.
ಅದೇ ಸರ್, ಈಗ ವಿಚಾರ ಸಂಕಿರಣ ಮಾಡೋದು ಅನ್ನೋದ್ರ ಬಗ್ಗೆ ತಾವು,
ಜೆ ಜೆ ನಾಗರಾಜ್ ಅಂತ ಲೆಕ್ಚರರ್ ಇದ್ದಾರೆ.
ಮೇಡಮ್, ಈಗ ನಾವು ಒಂದು ಮೆರವಣಿಗೆ ಮಾಡ್ಕೊಂಬಂದು ನಾವು ಸ್ಟೇಜ್ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಮಿನಿಮಮ್ ಒಂದು ಟೂ ತ್ರೀ ಮೆಂಬರ್ಸ್ ಆದ್ರೂ ಬೇಕಾಗ್ತದೆ ನಮ್ಗೆ ಮಾತಾಡೋಕ್ ಬೇಕು.
ಅದೇ ಸರ್, ತಾವು ಏನ್ ಹೇಳ್ತೀರಾ ಅವ್ರದ್ದು ನಾನು ತಗೊಳ್ತೀನಿ ಸರ್. ತಗೊಳ್ತೀನಿ ಕೊಟ್ರೆ ನಾನು ಅವ್ರಿಗೆ.
ನೀವೇ ಹೇಳಿ, ಯಾರು ಒಂದ್ ಮೂರ್ನಾಲ್ಕು ಜನ ಸಜೆಸ್ಟ್ ಮಾಡಿದ್ರೆ ಸಜೆಸ್ಟ್ ಮಾಡಿದ್ರೆ ಅವ್ರು
ಇರ್ಲಿ. ಹೊಸ ಹೊಸ ಇದನ್ನ ನಮ್ಗೂ ಪರಿಚಯ ಮಾಡ್ತೀವಿ ನಾವು ಗಡಿ ಪ್ರದೇಶದಲ್ಲಿ.
ಅದೇ ಸರ್, ತಾವು ಯಾವ್ದಾದ್ರು ಹೇಳಿದ್ರೆ ನಾನು
ಉತ್ತರ ಕರ್ನಾಟಕದ ಅದ್ಯಾವುದೋ ಒಂದು ಅಲ್ಲಿಗೆ
ಅಲ್ಲ, ನಮ್ಮ ತಾಲೂಕ್ ಹಂತದಲ್ಲಿ ಯಾರಾದ್ರೂ ಇದ್ರೆ ಅವ್ರಿಗೆ ನಾವು ಪ್ರಿಫರೆನ್ಸ್ ಕೊಡ್ಬೋದು.
ಒಂದು ತಂಡಕ್ಕೆ ಕೊಡಿ, ಇನ್ನೊಂದು ತಂಡ
ಯಾ ಯಾವ್ದಂತ ಹೇಳಿ ಸರ್, ಯಾವ ಕಲಾ ತಂಡ ಅಂತ ಹೇಳಿ ಸರ್.
ಯಾವ್ದೋ ಪ್ರಕಾಶ್ ಇದು ಮುಳಬಾಗಿಲು.
ಹೇಳಿ, ಇಲ್ಲಿ ಸ್ಥಳೀಯರಿಗೆ ನಾವು
ಹಾ,
ವಿಷಯ ಪ್ರಸ್ತಾವನೆ ಮಾಡಿ ಆಮೇಲೆ ಅವರು
ಇಲ್ಲ, ಒಂದ್ಸಲ ಫೋನ್ ಅಲ್ಲಿ ಕೇಳ್ಕೊ, ಬಿಡುವಾಗಿದ್ರೆ ಅವತ್ತು ಕಾರ್ಯಕ್ರಮ ಕೊಡಕ್ಕೆ ಅವ್ರು.
ಸರ್, ಈಗ ಕಾರ್ಯಕ್ರಮಕ್ಕೆ ನೀವು ಯಾವ್ದು ಎರಡು ಕಲಾ ತಂಡ ಫಿಕ್ಸ್ ಮಾಡಿ ನನಗೆ ಹೇಳಿದ್ರೆ, ನೀವು ಅವ್ರ ಹತ್ರ ಮಾತಾಡಿ ನನಗೆ ಹೇಳಿ, ಅವ್ರ ಲಿಸ್ಟ್ ಕೊಟ್ರೆ ಸಾಕು ಅಷ್ಟೇ.
ಇನ್ನೂ ಒಂದ್ ಐದ್ ದಿನ ಟೈಮ್ ಇದೆ, ಟೈಮ್ ಇದೆ. ಅವ್ರು ಭಾಗವಹಿಸೋಂಗಿದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿ, ನಾವು ಸ್ಥಳೀಯವಾಗಿ ಅವ್ರಿಗೂ ಕೂಡ ಒಂದು ಅವಕಾಶ ಕೊಡ್ಬೋದಲ್ಲ.
ನಾನು
ಸಿಗೇನಹಳ್ಳಿ ಇದೆಯಂತೆ, ನಾವು
ಹಾಗೆ.
ಹಾ,
ವಿಚಾರಿಸ್ಬಿಟ್ಟು
ಸಂತೋಷ್ ಅಂತ ಹೇಳ್ಬಿಟ್ಟು ಡೊಳ್ಳು ಕುಣಿತ.
ಕೇಳಿ ಕೇಳಿ.
ನಾವು ಆ ಕಲಾ ತಂಡ ತರಿಸ್ಕೊಡ್ತೀನಿ. ಆದ್ರೆ ಮೆರವಣಿಗೆ ಅಂತ ಬಂದಾಗ ಸೌಂಡ್ ಬೇಕೇ ಬೇಕಾಗತ್ತೆ.
ಅದ್ರ ಜೊತೆ ಇದು ಇರ್ಲಿ ಅಂತ ಡೊಳ್ಳು ಕುಣಿತನೂ ಕರೀತಾರೆ.
ಯಾವ್ದು ಡೊಳ್ಳು ಕುಣಿತ ಸುಮ್ನೆ ಅವರು ಕಾಸ್ಮೆಟ್ ತಗೊಂಡ್ ಹೋಗ್ತಾ ಇರ್ತಾರೆ ಅಷ್ಟೇನೆ, ನಿಮ್ಗೆ ಅಲ್ಲಿ ಡ್ಯಾನ್ಸ್ ಮಾಡಕ್ಕೆಲ್ಲ ಆಗೋದಿಲ್ಲ.
ಈಗ ಈ ತೋಪಣ್ಣನ ಬ್ಯಾಚ್ ಹಾಕಿ ಮೇಡಮ್, ಬೊಂಬೆಗಳು ಬೊಂಬೆಗಳು
ಬೊಂಬೆ ಹಾಕ್ಬೋದು, ಬೊಂಬೆ ಹಾಕ್ತೀನಿ ಬೇಕಾದ್ರೆ
ಮೇಡಮ್, ತಾವು ನಾಲ್ಕು ತಂಡಗಳು ಕರೆಸ್ತಿದ್ದೀರಲ್ಲ ಮೇಡಮ್, ಇದಕ್ಕೆ ನಾಲ್ಕು ತಂಡ ಇದೆಯಲ್ಲ, ಮೆರವಣಿಗೆಗೆ ನಾಲ್ಕು ತಂಡನ ಎರಡು
ಆಂಜನಪ್ಪದವರು ತೋಪಣ್ಣ.
ಸರ್.
ತಂಡನ?
ಸರ್, ಈಗ ನಮ್ಗೆ ಎರಡು ತಂಡ ಅಂತ ಹೇಳಿದ್ದಾರೆ ಸರ್. ಈಗ ತಾಲೂಕ್ ಆಡಳಿತದಿಂದ ಎರಡು ತಂಡ, ಲಾಸ್ಟ್ ಟೈಮ್ ಎಲ್ಲ ಹಾಗೆ ಮಾಡಿದ್ವಿ.
ಆಗ್ಲೇ ನಾಲ್ಕು ತಂಡ ಅಂತ ಹೇಳಿದ್ರು. ನಾವು ಅಲ್ಲ, ಈಗ ನಾವು ಜಿಲ್ಲಾಧಿಕಾರಿ ಮೀಟಿಂಗ್ ಬಂದಿದ್ವಿ ಮೇಡಮ್,
ಇಲ್ಲ, ನಾನು ಎರಡೇ ಹೇಳಿದ್ದು
ನಾಲ್ಕು ಕೊಡ್ತೀರಾ ಅಂತ ಹೇಳಿದ್ರೆ ಮೇಡಮ್.
ಅವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದು ನಾಲ್ಕು ತಂಡ.
ಸರ್. ಹೌದು, ನಾಲ್ಕು ಕಲಾ ತಂಡ. ನನ್ಗೇನು ಟ್ರಸ್ಟ್ ಅಲ್ಲಿಂದ ಕೊಡ್ಬೇಕಂತಂದ್ರೆ ನನ್ಗೇನು ಅಬ್ಜೆಕ್ಷನ್ ಇಲ್ಲ.
ಇಲಾಖೆ
ಆದ್ರೆ ಎಲ್ಲಾ ಟ್ರಸ್ಟ್ ಮೆಂಬರ್ಸ್ ಒಪ್ಕೋಬೇಕಾಗತ್ತೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ.
ಮೇಡಮ್, ಅವ್ರನ್ನ ಒಬ್ಬನ ಕರೆಸಿದ್ರೆ ಸಭೆಗೆ ಆಗ್ತಾ ಇತ್ತು.
ಟ್ರಸ್ಟ್ ಅವರು ಅದೇ ವೆಂಕಟಾಚಲಪತಿ ಸರ್ ಅವ್ರಿಗೆ ಹೇಳಿದೆ ಮೇಡಮ್.
ಟ್ರಸ್ಟಿಗಳನ್ನ ಯಾರಾದ್ರೂ ಒಬ್ಬನ ಕರ್ಸಿದ್ರೆ ಇಲ್ಲೇ ಒಪ್ಕೋಬೋದಾಗಿತ್ತಲ್ಲ.
ಅವ್ರೇನ್ ಹೇಳ್ತಾರೆ ಸರ್, ನಾನು ವೆಂಕಟಾಚಲಪತಿ ಸರ್ ಹತ್ರ ಮಾತಾಡಿದಕ್ಕೆ ಅವ್ರು ಹೇಳ್ತಾರೆ ಇಲಾಖೆಯಿಂದ ಪ್ರಯೋಜನ ಕೊಡಿ ಅಂತ ಹೇಳ್ತಾರೆ. ಇಲಾಖೆಯಿಂದ ಪ್ರಯೋಜನ ಕೊಡಕ್ಕೆ ಬರಲ್ವಂತೆ. ನೀವು ಟ್ರಸ್ಟ್ ಅಲ್ಲಿ ಟ್ರಸ್ಟ್ಗೆ ನಾವು ಅನುದಾನ ಬಿಡುಗಡೆ ಮಾಡ್ತೀವಿ.
ಇಲ್ಲ, ಡಿ ವಿ ಜಿ ಪ್ರತಿಷ್ಠಾನ ಮೇಡಮ್.
ಡಿ ವಿ ಜಿ ಅವರ ಭಾವಚಿತ್ರನ ಹಾಕಿದ್ದೀನಿ. ಮತ್ತೆ ರೀಸೆಂಟ್ ಆಗಿ ನಮ್ಗೆ ಸಿಕ್ಕಿರ್ತಕ್ಕಂಥ ಒಂದು ಹತ್ತು ಪುಸ್ತಕಗಳನ್ನ ಕೂಡ ನಾವು ತರಿಸಿಟ್ಕೊಂಡಿದೀವಿ.
ಅದು ಸಾಕು ಮೇಡಮ್.
ಅಲ್ಲಲ್ಲ, ನಾನು ಲೆಟರ್ ಸರ್, ನಾನು ಲೆಟರ್ ಬರ್ದಿದ್ದೀನಿ ಸರ್.
ಇಡೀ ಜಿಲ್ಲೆಗೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಎಷ್ಟು ಬುಕ್ ಬರ್ಬೇಕು ನೀವೇ ಎಷ್ಟು.
ನಾವು ಲೆಟರ್ ಬರ್ದಿದೀವಿ ಲೆಟರ್ ಬರ್ದಿದೀವಿ ಪುಸ್ತಕ ಪ್ರಾಧಿಕಾರಕ್ಕೆ ಪತ್ರ ಬರ್ದಿದೀವಿ. ಮಾಸ್ತಿಯವ್ರಿಗೆ ಸಂಬಂಧಪಟ್ಟಂಗೆ ಮಾಸ್ತಿಯವ್ರಿಗೆ ಸಂಬಂಧಪಟ್ಟಂಗೆ ಅನೇಕ ಪುಸ್ತಕಗಳಿದಾವೆ. ಡಿ ವಿ ಜಿ ಅವ್ರಿಗೆ ಸಂಬಂಧಪಟ್ಟಂಗೆ ಪುಸ್ತಕಗಳಿಗೆ ಲೆಟರ್ ಮಾಡಿದೀವಿ ಸರ್, ನಮ್ಗೆ ಇನ್ನೂ ಬಂದಿಲ್ಲ.
ಮಾಸ್ತಿಯವ್ರ ಮೇಲೆ ನಮ್ಮ
ತುಂಬಾ ಗೌರವ ಇದೆ, ಅವ್ರ ಮಾತು ಸಂಬಂಧಪಟ್ಟವರಾಗಿದ್ರು ಕೂಡ, ಆದ್ರೆ ಡಿ ವಿ ಜಿ ಅವರು ನಮ್ಮ ತಾಲೂಕಿಗೆ ಸಂಬಂಧಪಟ್ಟ.
ಅಷ್ಟೇ ಅಲ್ವಾ ಸರ್?
ಹಾಗಾಗಿ ನೀವು ದಯವಿಟ್ಟು ಒಂದಷ್ಟು ಪುಸ್ತಕ ತರಿಸಿಡಿ ಮೇಡಮ್, ದಯವಿಟ್ಟು.
ಆಯ್ತು,
ತರಿಸ್ಬಿಡಿ ಮೇಡಮ್ ನಿಮ್ ಪೀರಿಯಡ್ ಅಲ್ಲಿ.
ಮತ್ತೆ ಆವತ್ತಂತೂ ಮೇಡಮ್ ಕಾರ್ಯಕ್ರಮದ ದಿನ ಪುಸ್ತಕ ಮಾರಾಟ ಒಳಗೆ ಡಿ ವಿ ಜಿ ಕಗ್ಗಗಳ ಮಾರಾಟ ಆಗ್ಲೇಬೇಕಾಗಿ ನಾವೇ ಸುಮಾರು ಒಂದು ಇಪ್ಪತ್ತು ಪುಸ್ತಕ ತಗೊಂತೀವಿ.
ಕರ್ಸಿದ್ದೀನಿ ಮೇಡಮ್, ನಾನು ಸ್ವಲ್ಪ ಮತ್ತೆ ಲೆಟರ್ ಬರ್ದಿದ್ದೀವಿ, ನಮ್ಗೆ ಅಲ್ಲಿಂದ ಬರ್ಬೇಕು ಸರ್. ಯಾರಾದ್ರೂ ಸರ್ ಈಗ ಇಲ್ಲಿ ಪುಸ್ತಕಗಳನ್ನ ಇಡ್ಬೇ ಇಡ್ಬೇಕಾದ್ರೆ ತಮ್ಮ ಕಡೆಯಿಂದ ಯಾರಾದ್ರೂ ಅಲ್ಲಿ ಅಂಗಡಿ ಇಡೋದಿದ್ರೆ ಇಡ್ಬೋದು ಸರ್. ಅಲ್ಲಿ ಒಂದು ಮಳಿಗೆ ಮಾಡಬಹುದು. ಮಾಡಿದ್ರೆ ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ಬೇಕಂದ್ರೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ.
ಮೇಡಮ್, ತಮ್ಮ ಇಲಾಖೆ ಕಡೆಯಿಂದ ಹೇಳಿ ಮೇಡಮ್.
ಇಲಾಖೆ ಕಡೆಯಿಂದ ಮಾಡ್ಬೋದಾ?
ಸುಮಾರು ಪುಸ್ತಕ ಮಳಿಗೆಗಳು ಆಗ್ತಾನೆ ಇರುತ್ತಲ್ಲ ಮೇಡಮ್ ಅಲ್ಲಿ. ಚೆನ್ನಯ್ಯ ರಂಗಮಂದಿರದಲ್ಲಿ ನಿಮ್ಮ ಆಫೀಸ್ ಪಕ್ಕದಲ್ಲೇ ಮಾಡ್ತಾ ಇರ್ತಾರೆ.
ಪುಸ್ತಕ ಮಾರಾಟಕ್ಕೆ ಇದೆಯಲ್ಲ ಮೇಡಮ್, ನಿಮ್ಮ ಆಫೀಸ್ ಪಕ್ಕದಲ್ಲೇ. ನಿಮ್ಮ
ನಾವು ಮಾಡ್ತಾ ಇರ್ತೀವಿ ಸರ್.
ನಾವ್ ಯಾರಿಗೋ ಹೇಳೋದು ಕಮಿಷನ್ ತಗೊಂಡ್ರು ಅದು ಇದು ಅನ್ನೋದು ಇದೇನ್ ಬೇಡ, ತಮ್ಮ ಕಡೆಯಿಂದಾನೇ ಒಂದ್ ಮಳಿಗೆ ಮಾಡಿ.
ಅಧ್ಯಕ್ಷತೆ ಮೇಡಮ್, ಅವ್ರನ್ನೇ ಕರ್ಕೊಂಬಂದು ಇಲ್ಲೇ ಹೇಳಿ.
ನಾನು ಲೆಟರ್ ಬರ್ತೀನಿ ಸರ್.
ಅಲ್ಲ, ತಮ್ಮ ಕಡೆಯಿಂದಾನೇ ಹೇಳಿ ಮೇಡಮ್, ಅಲ್ಲ ಇಲಾಖೆ ಪಕ್ಕದಲ್ಲೇ ಇದೆಯಲ್ಲ. ಚೌಡಯ್ಯ ರಂಗಮಂದಿರದ ಇದು ಚೆನ್ನಯ್ಯ ರಂಗಮಂದಿರದಲ್ಲಿ ಮಾಡ್ತಾನೆ ಇರ್ತಾರೆ ಹೇಳಿ.
ಇಲ್ಲ, ಅಂಗಡಿ ಅಂಗಡಿಗಳು ಅಂಗಡಿ ಇಡೋರು ಬೇಕಾದಷ್ಟು ಇದ್ದಾರೆ. ನಿಮ್ಮ ಇಲಾಖೆ ಗೊತ್ತು, ಅವ್ರು ಹೇಳಿದ್ರೆ ಅವರೇ ತಗೊಂಡು ಇಡ್ತಾರೆ.
ಅಲ್ಲಿ ನಾಳೆ ದಿನ ನೀವು ಮೆರವಣಿಗೆ ಬಂದ್ರು ಸಹ ಅಲ್ಲಿ ಫ್ಲೆಕ್ಸ್ ಇಟ್ಕೊಂಡು ಇವತ್ತು ಅದನ್ನ ಡಿ ವಿ ಜಿ ವೃತ್ತ ಅಂತ ತಾವು ಗೌರವಿಸ್ತಾ ಬಂದಿದ್ದೀರಿ, ಅದನ್ನ ಆಚರಣೆ ಮಾಡ್ತಾ ಬಂದಿದ್ದೀರಿ. ಈಗಾಗಲೇ ತಾವು ಪ್ರಸ್ತಾವನೆ ಮಾಡಿದಾಗ ಮನೆಯ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಸರ್ ಅವರು ಹೇಳಿದ್ರು, ಗೀತಾ ಮೇಡಮ್ ಅವರು ಇದ್ದಾರೆ. ಆ ವಿಷಯ ಮೊನ್ನೆ ಚರ್ಚೆ ಆದಾಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವಿಜಯಲಕ್ಷ್ಮಿ ಮೇಡಮ್ ಅವರು ಇದ್ರು, ಇಒ ಇರ್ತಕ್ಕಂಥ ಸರ್ವೇಶ್ ಸರ್ ಅವರು ಇದ್ದಾರೆ. ಆ ಈಗಾಗಲೇ ಹೈಕೋರ್ಟ್ ಅಲ್ಲೂ ಆಗಿದೆ, ಸುಪ್ರೀಂ ಕೋರ್ಟ್ ಅಲ್ಲೂ ಆಗಿದೆ. ಯಾವುದೇ ಸಾರ್ವಜನಿಕ ರಸ್ತೆ ಹೆದ್ದಾರಿಗಳಲ್ಲಿ ಯಾವುದೇ ಮಹನೀಯರ ಒಂದು ಪುತ್ಥಳಿಗಳನ್ನ ಇಡೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಸುಪ್ರೀಂ ಕೋರ್ಟ್ ಅವರು. ನಾವು ಬೇಡಿಕೆ ಇಡ್ತಿದೀವಿ, ಆದ್ರೆ ಇದು ಹಿಂಗೆ ಹೋಗ್ತಾ ಇರತ್ತೆ. ಇನ್ನು ಹಲವಾರು ದಶಕಗಳಿಂದ ನಾವು ಮನವಿ ಮಾಡ್ತಿದ್ರು, ಪ್ರತಿ ಬಾರಿ ವರ್ಷಕ್ಕೊಂದ್ ಬಾರಿ ಸೇರ್ತವೆ, ಮನವಿ ಮಾಡ್ತೇವೆ. ಅವ್ರ ಹೈಕೋರ್ಟ್ ಅಲ್ಲಿ ಇದಾಗಿದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿದೆ ಅಂತ ಹೇಳ್ತಾರೆ, ನಾವು ಹಂಗೆ ಇದ್ಬಿಡ್ತೇವೆ ಖಂಡಿತವಾಗಿ. ಅದಕ್ಕೆ ನಾನು ಪರ್ಯಾಯವಾಗಿ ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ನಮ್ಮೆಲ್ಲರ ಬೇಡಿಕೆ ಒಂದೇ, ಡಿ ವಿ ಜಿ ಅವ್ರನ್ನ ತಗೊಂಡೋಗಿ ಎಲ್ಲೋ ಒಂದು ಕಾಣದೇ ಇರತಕ್ಕಂಥ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ಅದು ಅದರಿಂದ ಏನು ಪ್ರಯೋಜನ ಇಲ್ಲ. ಮುಳಬಾಗಿಲು ಮುಖ್ಯ ರಸ್ತೆಯಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಡಿ ವಿ ಜಿ ಅವರ ದರ್ಶನ ಆಗ್ಬೇಕು, ಡಿ ವಿ ಜಿ ಅವರ ಕಗ್ಗದ ಒಂದು ಪ್ರಚಾರ ಆಗ್ಬೇಕು, ತಲುಪಬೇಕು. ಈಗಾಗಲೇ ನಮ್ಮ ರೋಹನ್ ಅವರು ಹೇಳ್ತಿದ್ರು ಕಗ್ಗಗಳ ಪ್ರಚಾರ ಆಗ್ಬೇಕು ಅಂತ. ಈ ನಿಟ್ಟಿನಲ್ಲಿ ಪರ್ಯಾಯ ಏನ್ ಮಾಡ್ಕೋಬಹುದು ನಾವು ಅಂತಂದ್ರೆ, ಹೆದ್ದಾರಿಗೆ ಹೊಂದ್ಕೊಂಡಿರೋ ಹಾಗೆ ಇಲ್ಲೇನು ಮುಳಬಾಗಿಲಲ್ಲಿ ಮೊದಲು ಹಳೆ ಹೆದ್ದಾರಿ ಇತ್ತು, ಆ ಹೆದ್ದಾರಿಗೆ ಹೊಂದ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಸರ್ಕಾರಿ ಆಸ್ತಿಯಲ್ಲಿ ನಮಗೊಂದು ನೂರೈವತ್ತು ಇನ್ನೂರು ಸ್ಕ್ವೇರ್ ಫೀಟ್ ಅಷ್ಟು ಜಾಗ ಕೊಟ್ಟರು ಸಾಕು. ಒಂದು ಹದಿನೈದಕ್ಕೆ ಹದಿನೈದು ಅಥವಾ ಇಪ್ಪತ್ತು ಇಪ್ಪತ್ತು. ಬಹುಶಃ ನನಗನ್ಸತ್ತೆ ಶ್ರೀನಿವಾಸ ಕಾಂಡಿಮೆಂಟ್ಸ್ ಎದುರುಗಡೆ ಕಾರ್ನರ್ ಅಲ್ಲಿ ಕೆ ಬಿ ಅವ್ರದೇ ಪ್ರಾಪರ್ಟಿ ಇದೆ. ಈ ಕಾರ್ನರ್ ಅಲ್ಲಿ ಕೊಟ್ಬಿಟ್ರೆ ಖಂಡಿತವಾಗಿಯೂ ನಾವಲ್ಲಿ ವ್ಯವಸ್ಥೆಯನ್ನ ಮಾಡ್ಕೋಬಹುದು. ಅದು ಮುಖ್ಯವಾಗಿ ಒಂದು ನಾಲ್ಕು ರಸ್ತೆ ಕೂಡ್ತಕ್ಕಂಥ ಸ್ಥಳದಲ್ಲಿದೆ. ಈಗಾಗಲೇ ತಾವೆಲ್ಲ ಏನು ಡಿ ವಿ ಜಿ ವೃತ್ತ ಅಂತ ಈಗಾಗಲೇ ನಾಮಕರಣ ಮಾಡ್ತಾರೆ, ಅದಕ್ಕೂ ಸಮೀಪದಲ್ಲೂ ಇದೆ. ಆ ರೀತಿ ಏನಾದ್ರು ಮಾಡಿಕೊಟ್ಟ ಪಕ್ಷದಲ್ಲಿ ಅದಕ್ಕೇನೆಲ್ಲ ನಡಾವಳಿಗಳಾಗ್ಬೇಕು, ಯಾವ ರೀತಿ ಮಾನ್ಯ ಶಾಸಕರ ಮೇಲೆ ಒತ್ತಡ ತರ್ತವೆ, ಆ ಜಿಲ್ಲಾಧಿಕಾರಿಗಳು ಭೇಟಿ ಆಗ್ತವೆ, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಭೇಟಿ ಆಗ್ತವೆ. ನಾವೆಲ್ಲ ಒಂದು ಸಮಿತಿಯನ್ನ ಮಾಡ್ಕೊಂಡು ಖಂಡಿತವಾಗಿ ಅವ್ರನ್ನ ಭೇಟಿಯಾಗಿ ಒತ್ತಡ ತಂದು ತಾವೇನಾದ್ರು ಆ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಸರ್ ತಮ್ಮ ಮುನ್ಸಿಪಾಲಿಟಿ ವ್ಯಾಪ್ತಿಗೆ ಬರತ್ತಾ ಅದು, ಅಥವಾ ತಾಲೂಕು ಆಡಳಿತ ವ್ಯಾಪ್ತಿಗೆ ಬರತ್ತಾ, ಅಥವಾ ಇನ್ನೂ ಇಲ್ಲಿರ್ತಕ್ಕಂಥವ್ರು ಬೇರೆ ಯಾವ್ದಾದ್ರು ಒಂದು ಆಸ್ತಿಯನ್ನ ಗುರುತಿಸಿದ್ರೆ ಆ ಆಸ್ತಿಯನ್ನ ಒಂದು ಟ್ರಸ್ಟಿಗೆ ನೀವು ಬರ್ಕೊಟ್ರೆ ಖಂಡಿತವಾಗಿಯೂ ಅಲ್ಲಿ ಪುತ್ಥಳಿಯನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗತ್ತೆ. ಆ ಪುತ್ಥಳಿ ಹಿಂದೆ ಒಂದು ದೊಡ್ಡ ಒಂದು ಹೋರ್ಡಿಂಗ್ ಅನ್ನ ಮಾಡಿ ಪ್ರತಿ ವಾರ ಒಂದು ಕಗ್ಗವನ್ನ ನಾವು ಪ್ರದರ್ಶನ ಮಾಡಿದ್ರೆ, ಈಗಾಗಲೇ ಸೋಮೇಶ್ವರ್ ಹೇಳ್ತಿದ್ರು, ಒಂದು ಕಗ್ಗದ ರೋಹನ್ ಅವ್ರು ರೋಹನ್ ಸರ್ ಕಗ್ಗದ ಪ್ರಚಾರ ಆಗ್ಬೇಕು ಅಂತ. ರಸ್ತೆಯಲ್ಲಿ ಹೋಗ್ತಕ್ಕಂಥವ್ರು ಬರ್ತಕ್ಕಂಥವ್ರು ಸಿಗ್ನಲ್ ನಿಂತ್ಕೊಂಡಾಗ ಒಂದು ಕಗ್ಗವನ್ನ ನೋಡ್ತಿದ್ರೆ ಕಗ್ಗದ ಪ್ರಚಾರ ಸಹ ಆಗ್ತಾ ಹೋಗ್ತದೆ. ಇದು ನನ್ನ ಒಂದು ಮನವಿ. ಅದೇ ರೀತಿಯಾಗಿ ವಿಜಯಲಕ್ಷ್ಮಿ ಮೇಡಮ್ ಅವರು ಹೇಳಿದ್ರು, ಬಹುಶಃ ಖಂಡಿತವಾಗಿಯೂ ನಿಜ. ಮೇಡಮ್ ಅವರು ಬಂದ ಮೇಲೆ ಐದು ತಿಂಗಳಿಂದ ಹಲವಾರು ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಯಶಸ್ವಿಯಾಗಿ ಮಾಡ್ತಾ ಬರ್ತಿದ್ದಾರೆ. ಅತ್ಯಂತ ಆಸಕ್ತಿಯಿಂದ ಅವ್ರು ತೊಡಸ್ಕೊತಿದ್ದಾರೆ ಇಲಾಖೆಯಲ್ಲಿ. ಈಗಾಗಲೇ ಮೇಡಮ್ ಅವರು ಹೇಳಿದ್ರು, ಆ ಮುಂದೆ ಆ ಡಿ ಸಿ ಅವರು ಮೊನ್ನೆ ಹೇಳಿದಾಗ ಡಿ ವಿ ಜಿ ಪ್ರತಿಷ್ಠಾನ ಕೇವಲ ಡಿ ವಿ ಜಿ ಜಯಂತಿಗೆ ಮಾತ್ರ ಸೀಮಿತ ಆಗದೆ ಪ್ರತಿ ಮೂರು ತಿಂಗಳಿಗೂ ಡಿ ವಿ ಜಿ ಪ್ರತಿಷ್ಠಾನದ ಸಭೆ ಕರಿಬೇಕು, ಮೂರು ತಿಂಗಳಿಗೆ ಒಂದು ಕಾರ್ಯಕ್ರಮ ಆಗ್ಬೇಕು. ಡಿ ವಿ ಜಿ ಅವರು ಮುಳಬಾಗಿಲು ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಕಾರ್ಯಕ್ರಮವನ್ನ, ಕಾರ್ಯಾಗಾರಗಳನ್ನ, ಅವರ ಕಗ್ಗದ ಉಪನ್ಯಾಸಗಳನ್ನ, ವ್ಯಾಖ್ಯಾನವನ್ನ ಮಾಡ್ತಕ್ಕಂತ ಕಾರ್ಯಕ್ರಮಗಳನ್ನ ಮಾಡಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಆ ಈಗಾಗಲೇ ಶಾಲಾ ಕಾಲೇಜುಗಳಿಂದ ಶಿಕ್ಷಕರು, ಉಪನ್ಯಾಸಕರು ಬಂದು ತೊಡಸ್ಕೊಳಕ್ಕಂತೂ ಸಾಧ್ಯ ಇಲ್ಲ. ಅವರೆಲ್ಲರೂ ಇದ್ರೆ ಒಂದು ಕಾರ್ಯಾಗಾರ, ಉಪನ್ಯಾಸ, ಗೋಷ್ಠಿಗಳು ಯಶಸ್ವಿ ಆಗ್ತಕ್ಕಂಥದ್ದು. ಈ ಒಂದು ಜನ್ಮ ಜಯಂತಿಯ ನಂತರ ಶಾಲಾ ಕಾಲೇಜುಗಳ ಪ್ರಾರಂಭದ ದಿನಗಳ ಜೂನ್ ಅಥವಾ ಜುಲೈಯಲ್ಲಿ ಒಂದು ವಿಚಾರ ಸಂಕಿರಣವನ್ನ ಹಮ್ಮಿಕೊಳ್ಳೋಣ ಅಂತಕ್ಕಂಥ ಚರ್ಚೆ ಆಗಿದೆ. ಖಂಡಿತವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗ್ತೇವೆ. ಮೇಡಮ್ ಅವ್ರು ಹೇಳಿದ್ರು, ಇಲಾಖೆಯಲ್ಲಿ ಡಿ ವಿ ಜಿ ಒಂದು ಭಾವಚಿತ್ರ ಇರಲಿಲ್ಲ, ಅಲ್ಲಿ ಒಂದು ಈಗ ಭಾವಚಿತ್ರವನ್ನ ಇಟ್ಟಿದ್ದಾವೆ, ಒಂದಷ್ಟು ಹತ್ತಾರು ಪುಸ್ತಕಗಳನ್ನ ತರಿಸಿ ಇಟ್ಟಿದ್ದೀವಿ ಅಂತ. ಆ ಮೇಡಮ್ ಅವರು, ತಹಸೀಲ್ದಾರ್ ಮೇಡಮ್ ನನ್ನೊಂದು ಮನವಿ ಮಾಡ್ತಾನೆ, ಮುಳಬಾಗಿಲು ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಡಿ ವಿ ಜಿ ಅವರ ಭಾವಚಿತ್ರ ಕಡ್ಡಾಯವಾಗಿರ್ಲಿ. ಜೊತೆಗೆ ಅವರ ಒಂದು ಕಗ್ಗದ ಒಂದು ಯಾವ್ದಾದ್ರು ಒಂದು ಕಗ್ಗದ ಆಯುಧ ಕಗ್ಗದ ಒಂದು ಪ್ರದರ್ಶನ ಈಗ ಇದು ಖಾಲಿ ಗೋಡೆ ಇದೆ, ಇಲ್ಲೊಂದು ಕಗ್ಗ ಇದ್ರೆ ಅಲ್ಲಿಂದ ಒಂದು ನಾಲ್ಕೈದು ಬಾರಿ ನಾವು ಓದ್ಕೊಂಡ್ಬಿಡ್ತೀವಿ, ಮನನ ಮಾಡ್ಕೊಂಡ್ಬಿಡ್ತೀವಿ. ಇದೇ ರೀತಿಯಲ್ಲಿ ಪ್ರಚಾರ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಹಿಂದೆ ಆ, ನಾವು ಶಾಲಾ ಕಾಲೇಜುಗಳು ಬಸ್ಸುಗಳಲ್ಲಿ ಓಡಾಡ್ಬೇಕಾದ್ರೆ ಸರ್ಕಾರಿ ಬಸ್ಸಲ್ಲಿ ಆ ಒಂದು ಚಾಲಕರ ಹಿಂದೆ ಒಂದು ಸಣ್ಣ ಒಂದು ಎರಡು ಸಾಲಿನ ಕಗ್ಗದ ವ್ಯಾಖ್ಯಾನ ಇರ್ತಿತ್ತು, ಸಾಲುಗಳು ಇರ್ತಿತ್ತು. ಇರುವ ಭಾಗ್ಯವನ್ನೆನ್ನೋದು ಬಾರೆನೆಂಬುದನ್ನು ಬಾ ಇರುವ ಭಾಗ್ಯವನ್ನೆನ್ನೋದು ಬಾರೆನ್ನೋದು ಇದು ಅರಶಕ್ಕಿದೆ ದಾರಿ ಅಂತಕ್ಕಂಥದ್ದು. ಈ ರೀತಿಯಾಗಿ ಸಣ್ಣ ಸಣ್ಣ ಒಂದು ಎರಡೆರಡು ಸಾಲುಗಳನ್ನ ಮನೆ ಆ ಡಿ ಸಿ ಅವರು ಮನವಿ ಮಾಡಿದ್ದಾರೆ. ಕೆ ಎಸ್ ಆರ್ ಟಿ ಸಿಗೆ ಒಂದು ಆದೇಶ ಹೊರಡಿಸಿ ಮತ್ತೊಮ್ಮೆ K S R T C ಬಸ್ಸುಗಳಲ್ಲಿ ಅದರ ಒಂದು ಆ, ಕಗ್ಗದ ಸಾಲುಗಳು ಪ್ರದರ್ಶನ ಆಗ್ಲಿ ಅಂತ ಅದನ್ನು ಸಹ ಮನವಿ ಮಾಡಿದ್ದೇವೆ. ಆ ಮೇಡಮ್ ಅವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾನೆ, ಮುಳಬಾಗಿಲು ತಾಲೂಕಿನ ಎಲ್ಲ ಶಾಲಾ ಕಚೇರಿಗಳು, ಸರ್ಕಾರಿ ಕಚೇರಿಗಳಲ್ಲಿ ಡಿ ವಿ ಜಿ ಅವರ ಭಾವಚಿತ್ರ ಹಾಗೂ ಒಂದು ಕಗ್ಗವನ್ನ ಕಡ್ಡಾಯವಾಗಿ ಹಾಕ್ಬೇಕು ಅಂತಕ್ಕಂಥ ಒಂದು ಆದೇಶವನ್ನ ಮೇಡಮ್ ಅವರು ಹೊರಡಿಸ್ಬೇಕು ಅಂತ ಮನವಿ ಮಾಡ್ಕೊಂತ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸಂತೋಷ ಪಟ್ಬಿಟ್ಟು ಇನ್ನೇನು ಆಗ್ಬಿಡುತ್ತೆ ಅನ್ನೋ ಮಟ್ಟದಲ್ಲಿ ಹೋಗ್ತಾ ಇತ್ತು.
ಅದಕ್ಕೆ ಮೂಲತಃ ನಲವತ್ತು ವರ್ಷಗಳಿಂದ ಅದರ ಹಿಂದ್ಗಡೆ ಬಿದ್ದು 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 ಸುಸ್ತಾಗ್ಬಿಟ್ಟಿದ್ದೀನಿ. ಮಾನ್ಯ ಶ್ರೀಧರ್ ಸಾಹೇಬರಿಗೆ ಸುಪ್ರೀಂ ಕೋರ್ಟ್ನವರು ಆದೇಶ ಮಾಡಿರೋದನ್ನು ಮೊನ್ನೆ ತೋರಿಸಿದ್ದೀನಿ. ಆ ಒಂದು ನಿಟ್ಟಿನಲ್ಲಿ ನಾವು ಸಾರ್ವಜನಿಕ ಸ್ಥಳದಲ್ಲಿ ಮಾಡೋಕ್ಕಾಗದೇ ಇದ್ದರೂ ಗೋಪಾಲ್ ಗೌಡರು ಹೇಳಿದ ರೀತಿಯಲ್ಲಿ ನಾವೇನಾದರೂ ಪ್ರಯತ್ನ ಪಟ್ಟರೆ ಒಂದು ತಿಂಗಳಲ್ಲಿ ನಾವು ಪ್ರತಿಮೆಯ ಅನಾವರಣ ಮಾಡ್ಬೋದು. ಅದರ ಪೂರಕವಾಗಿ ನಾನು ಹೇಳ್ತೀನಿ, ನಾವಿಲ್ಲಿ ಮಾತಾಡ್ಬಿಟ್ಟು ಹೋಗೋದು ಬೇಡ. ಡಿ ವಿ ಜಿ ಪ್ರತಿಮೆ ಅನಾವರಣ ಸಮಿತಿ ಅಂತ ಹೇಳಿ ಒಂದು ಸಮಿತಿ ಮಾಡಿ ಅವರಿಗೆ ಆಗು ಹೋಗುಗಳನ್ನ ಅವರು ಅದನ್ನ ಪಾಲನೆ ಮಾಡಿ ಪರಿಶೀಲನೆ ಮಾಡಿ ಯಾರಿಗೆ ವ್ಯವಹಾರ ಮಾಡಬೇಕು ಅಂತ ಹೇಳಿ ವ್ಯವಹಾರ ಮಾಡಲಿಕ್ಕೆ ಅವರಿಗೆ ಒಂದು ಅಧಿಕಾರ ಕೊಟ್ಟರೆ, ಆ ಸಮಿತಿಯವರು ಕಟ್ಟುನಿಟ್ಟಾಗಿ ನಿಂತ್ಕೊಂಡ್ರೆ ಅದು ಕೆಲಸ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದ್ರ ಜೊತೆಗೆ ಕೆ ಇ ಬಿ ಅವರ ಒಂದು ಸ್ಥಳದಲ್ಲಿ ಅದು ತುಂಬಾ ಸೂಕ್ತವಾದ ಒಂದು ಸ್ಥಳ, ಅದನ್ನ ಸಾಹೇಬರಿದ್ದಾರೆ, ಯಾವ ರೀತಿ ಆ ಸ್ಥಳವನ್ನ ನಾವು ತಗೋಬಹುದು ಅನ್ನೋದನ್ನ ಅವ್ರು ಕೇಳಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಕೆ ಬಿ ಇಲಾಖೆಯವರಿಗೆ ವ್ಯವಹರಿಸಿ ನಾವು ಯಾಕೆ ಅದನ್ನ ನಾವು ಪಡ್ಕೋಬಾರ್ದು, ಅದು ಏನಾದರೂ ಅವರು ವ್ಯಾಲ್ಯೂ ಬೆಲೆ ಕಟ್ಟಿದ್ರೆ ಬೇಕಾದ್ರೆ ನಾವೆಲ್ಲ ಸೇರಿಸಿ ಇವಾಗ ಆಲ್ರೆಡಿ ಕೆಂಪೇಗೌಡ ಒಂದು ಪ್ರತಿಮೆಯನ್ನು ಅನಾವರಣ ಮಾಡೋಕ್ಕೆ ಇಪ್ಪತ್ತೈದು ಲಕ್ಷಕ್ಕೆ ಕೊಂಡ್ಕೊಂಡಿದ್ದಾರೆ. ಆ ರೀತಿ ಕೊಂಡ್ಕೊಳ್ಳೋಕೆ ನಾವು ಸಿದ್ಧವಾಗಿದ್ದೀವಿ. ನಾವು ನೀವು ಐವತ್ತು ಲಕ್ಷ ಹೇಳಿ ಸ್ವಾಮಿ, ನಾವು ಭಿಕ್ಷೆ ಬೇಡ ಆದ್ರೂ ಕೊಡ್ತೀವಿ, ಅದು ಸ್ವಂತ ಮಾರ್ ನಮ್ಮನ್ನ ಮಾರ್ಕೊಟ್ಟಾದ್ರೂ ಕೊಡ್ತೀವಿ. ಆ ಒಂದು ನಿಟ್ಟಿನಲ್ಲಿ ಆ ಜಾಗವನ್ನ ತಾವೆಲ್ಲರೂ ಸೂಕ್ತವಾಗಿದೆ, ಸರಿಯಾಗಿದೆ, ಮಾಡೋಣ ಅಂತ ಹೇಳಿ ಏನಾದರೂ ಒಂದು ಒಮ್ಮತ ಅಭಿಪ್ರಾಯಕ್ಕೆ ಬಂದ್ರೆ ಒಂದು ಇವಾಗ ಒಂದು ಸಮಿತಿ ಮಾಡಿ, ಆ ಸಮಿತಿಗೆ ಅದನ್ನ ಆ ಜವಾಬ್ದಾರಿ ಏನು ಕೊಡಿ, ಆ ಸಮಿತಿಯವರು ಮಾಡಲಿ. ನಾವು ಇಲ್ಲಿ ಮಾತಾಡೋದು, ಖುಷಿ ಪಡೋದು, ಹೋಗೋದು ಹೀಗೆ ಆಗಿದೆ. ನಲವತ್ತು ವರ್ಷದಿಂದ ಎಂಬತ್ತೆರಡು ಇಸ್ವಿಯಿಂದ ನಾನು ನೋಡ್ತಾನೆ ಇದ್ದೀನಿ, ಹೀಗೆ ಆಗಿದೆ. ದಯವಿಟ್ಟು ನನ್ನ ಒಂದು ಅನಿಸಿಕೆಯನ್ನ ತಾವೆಲ್ಲರೂ ಪರಿಶೀಲಿಸಿ ಒಂದು ಸಮಿತಿ ಮಾಡಿ ಅದಕ್ಕೆ ಚಾಲನೆ ಕೊಟ್ಟರೆ ಒಂದು ಫಲಪ್ರದ ಆಗಬಹುದು ಅನ್ನೋದು ನನ್ನ ನಂಬಿಕೆಯಿಂದ ನಿಮ್ಮೆಲ್ಲರ ಮುಂದೆ ನಾನು ನನ್ನ ಅನಿಸಿಕೆಯನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಈಗ ನಮ್ಮ ಮುಳಬಾಗಿಲು ತಾಲೂಕಿನವರೇ ಆಗಿದ್ದೀರಾ, ತಾವು ವೈಯಕ್ತಿಕವಾಗಿ ನಮ್ಗೇನಾದ್ರೂ ಹೋರಾಟ ಮಾಡಿ ಆ ಕೆ ಬಿ ಸ್ಥಳ ಏನಾದ್ರೂ ಹತ್ತಿಗೆ ಹದಿನೈದು ಏನಾದ್ರೂ ಕೊಡ್ಸಿದ್ರೆ ಕೊಡ್ಸಿದ್ರೆ ಅಲ್ಲ ಕೊಡಿಸ್ಬೇಕು. ತಾವು ಆ ಪತ್ರ ವ್ಯವಹಾರಗಳೆಲ್ಲ ಮಾಡಿ ಅನುಮತಿ ಪತ್ರ ಕೊಟ್ರೆ ನಮ್ಮ ಗೋಪಾಲ್ ಗೌಡ್ರು ಇಲ್ಲಿದ್ದಾರೆ, ಅವರ ಸ್ವಂತ ವೈಯಕ್ತಿಕ ಹಣದಿಂದ ಅಲ್ಲಿ ಮೂರ್ತಿನ ನಿರ್ಮಾಣ ಮಾಡ್ಕೊಡ್ತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನ ಅವ್ರ ವೈಯಕ್ತಿಕ ವೆಚ್ಚದಲ್ಲಿ ಮಾಡ್ಕೊಳಕ್ಕೆ ಸಿದ್ಧವಾಗಿದ್ದಾರೆ. ತಾವು ಅನುಮತಿ ಪತ್ರ ಕೊಡ್ಬೇಕು. ಏನಿಲ್ಲ, ಸ್ಥಳ ನಿಗದಿ ಮಾಡಿ ಅದರ ಅನುಮತಿ ಪತ್ರ ಕೊಟ್ಟಿದ ಒಂದು ಪ್ರತಿಮೆಗೆ ನಾವು ಮೂರ್ ತಿಂಗಳಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ. ಪ್ರತಿಮೆ ಸಿದ್ಧವಾಗತ್ತೆ, ಮಾಡೇ ಮಾಡ್ತೀವಿ. ತಗೊಂಡ್ ಬಂದು ನಾವು ಈ ಈ ಸಭೆ ಮುಖಾಂತರ ಎಲ್ರಿಗೂ ಭಾಷೆ ಕೊಡ್ತಾ ಇದ್ವಿ. ಈ ವಿಚಾರದಿಂದ ಈ ವಚನದಿಂದ ನಾವು ಯಾರು ನಿರ್ಗಮಿಸುವುದಿಲ್ಲ. ತಾವು ದಯವಿಟ್ಟು ನಮ್ಗೆ ಅಲ್ಲಿ ಅವಕಾಶ ಮಾಡ್ಕೊಡ್ಬೇಕು. ಅದಕ್ಕೇನಿದೆಯೋ ಪತ್ರ ವ್ಯವಹಾರಗಳು ಅದೇನೇನಿದೆಯೋ ತಾವು ಸರ್ಕಾರ ಮಟ್ಟದಿಂದ ನಡೆಸಿ ನಮ್ಗೆ ಅನುಮತಿ ಪತ್ರ ಕೊಟ್ಟಿದ ಮೂರು ತಿಂಗಳು ತೊಂಬತ್ತು ದಿವಸ ಟೈಮ್ ಕೊಡಿ ಸರ್.
ಆ ಪ್ರತಿಮೆ ಯಾವುದೇ ಕಳಪೆ ಮಟ್ಟದಲ್ಲಿ ಇರೋಲ್ಲ, ಕಂಚಿನ ಪ್ರತಿಮೆನೆ, ನೂರಾರು ವರ್ಷಗಳು ಬಾಳುವಂತ ಪ್ರತಿಮೆನೆ ಇಡೋದು.
ಹೌದು. ಬೇಕು ಸರ್.
ಅದು ಯಾವಾಗ್ಲೂ ಇರ್ಬೇಕು. ನಾವು ಹೋದ್ರು ಕೂಡ ಆ ಪ್ರತಿಮೆ ಇರ್ಬೇಕು. ಅಂತ ಒಳ್ಳೆ ಆ ಗುಣಮಟ್ಟದ ಪ್ರತಿಮೆ ಮಾಡ್ಕೊಡಕ್ಕೆ ನಮ್ಮ ಬಾಲಾಜಿ ಭವನ್ ಮಾಲೀಕರಾದಂತ ಗೋಪಾಲ್ ಗೌಡ್ರು ಒಪ್ಕೊಂಡಿದ್ದಾರೆ. ಅವ್ರಿಗೆ ಈ ಸಭೆ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.